Gangavathi ತಾಲೂಕಿನ ಬಸಾಪಟ್ಟಣ ಗ್ರಾಮದಲ್ಲಿ ಬಹುದಿನಗಳ ಬೇಡಿಕೆಯಾಗಿದ್ದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾಗಿರುವ ಅಂಚೆ ಕಚೇರಿ ಕಟ್ಟಡ ಇಲ್ಲದೆ ಅಲ್ಲಿಯ ಜನ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ಮನಗಂಡ ಲೋಕಸಭಾ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು ಅಂಚೆ ಕಚೇರಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸುವ ಮೂಲಕ ಬಸಾಪಟ್ಟಣ ಗ್ರಾಮದಲ್ಲಿ ಈ ಒಂದು ಅಂಚೆ ಕಚೇರಿಗೆ ಕಟ್ಟಡದ ಭೂಮಿ ಪೂಜೆ ಅವಶ್ಯಕತೆವಾಗಿದ್ದರಿಂದ ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಂಸದರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳು ಈ ಒಂದು ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಶೀಘ್ರದಲ್ಲಿ ಈ ಒಂದು ಅಂಚೆ ಕಟ್ಟಡ ಕಾಮಗಾರಿ ಮುಗಿಯಲಿದೆ ಎಂದು ತಿಳಿಸಿದ್ದಾರೆ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಸಾಗರ್ ಸರ್, ಮುಂದೆ ಬರ್ರಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಪೋಸ್ಟ್ ಇನ್ಸ್ಪೆಕ್ಟರ್ ಇಬ್ಬರು ಬರ್ರಿ ಸರ್. ನೆಕ್ಸ್ಟ್ ಫೋರ್ತ್ ಸ್ಟೇಷನ್ ಬರ್ರಿ ಇನ್ಸ್ಪೆಕ್ಟರ್.
ಹಾಕ್ರಿ.
ಗ್ರಾಮಕ್ಕೆ ಆಗಮಿಸಿ ಭೂಮಿ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ಗೌರವಾನ್ವಿತ ಸಂಸದ ಸಾಹೇಬ, ಎಲ್ಲ ಮುಖ್ಯಸ್ಥರುಗಳಿಗೆ ಮತ್ತು ಅಂಚೆ ಇಲಾಖೆಯ ಅಧಿಕಾರಿಗಳಿಗೆ, ನೆರೆದಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈ ಬಿಲ್ಡಿಂಗ್ ಯುನಿಕ್ ಆಗಿ ಬಿಲ್ಡಿಂಗ್ ಆಗ್ತಿದೆ. ಅನ್ನ ನಾವು ನಿರ್ಮಾಣ ಮಾಡುವಂಥ ಬಿಲ್ಡಿಂಗ್.
ಹಾಗೂ ಹೊಸ ಪರಿವರ್ತನಾ ನೀತಿಗಳನ್ನು ಇನ್ಸ್ಪೆಕ್ಟರ್ ಸಾಗರ್ ಅವರು ಬಂದಿದ್ದಾರೆ ಮತ್ತು ಒಡ್ರಟ್ಟಿ ಭಾಗದೊಳಗೆ ಹೇಳಿದ್ವಲ್ರಿ, ಎಷ್ಟೊಂದು ಸವಲತ್ತುಗಳದಾವ, ಅವ್ನು ಮುಟ್ಸ್ಬೇಕಂದ್ರೆ ಒಂದು ಜಾಗ ಇಲ್ಲ ಅಂದ್ರೆ ಹೆಂಗೆ? ಅದನ್ನು ಮನಗಂಡು ಇವರು ಎಲ್ಲ ಅಧಿಕಾರಿಗಳಿಗೆ ಮಾತಾಡಿ ನೋಡಿ.
ಯಾಕೆ?
ಭಯ ಬಂತಾರೆ.
ಇಲ್ಲ ತಗ, ಮಾಡ್ಲಿ ತಗ.
ಸ್ವಲ್ಪ ಎಮ್ ಸ್ವಲ್ಪ ಸ್ವಲ್ಪ.
ಮೀಟಿಂಗ್ ಕರೆದಿದ್ರು. ಅವಾಗೆಲ್ಲ ಹೇಳ್ತಾ ಇದ್ರು, ಹಿಂದಿನ ಸಂಸದರು ಹಿರಿಯರಾಗಿರ್ತಕ್ಕಂಥ ಸಂಗಣ್ಣ ಸಾಹೇಬರು ಗದಗ್ನಲ್ಲಿರ್ತಕ್ಕಂಥ ಡಿವಿಷನ್ ಆಫೀಸ್ನ ಕೊಪ್ಪಳಕ್ಕೆ ಮಾಡಿದರು, ಭಾಳ ಒಳ್ಳೆಯ ಕೆಲಸ ಮಾಡಿದ್ರು, ಭಾಳಷ್ಟು ಅನುಕೂಲ ಆಗೈತೆ ಅಂದೇಳಿ. ಅದಾದಮೇಲೆ ಭಾಳಷ್ಟು ಅಂಚೆ ಕಚೇರಿಗಳ ಕೆಲಸಗಳು, ಸರ್ವಿಸ್ಗಳು ಭಾಳಷ್ಟು ಅದಾವ, ಆದ್ರೆ ಇಲ್ಲಿ ಡೆವಲಪ್ಮೆಂಟ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಅದರಿಂದ ಭಾಳಷ್ಟು ತೊಂದರೆ ಆಗ್ತದೆ ಅಂದೇಳಿ. ಇವತ್ತು ನಾವೆಲ್ಲ ನೋಡ್ತೀವಿ, ಒಂದು ಊರಿಗೆ ಎಲ್ಲ ಸಮಾಜಕ್ಕೂ ಒಂದೊಂದು ಸಮುದಾಯ ಭವನ ಇರ್ತಾವೆ, ಭಾಳಷ್ಟು ಸಮುದಾಯ ಭವನ ಅದಾವೆ. ಆದ್ರೆ ಇಷ್ಟೆಲ್ಲ ಸರ್ವಿಸ್ ಕೊಡ್ತಕ್ಕಂಥ ಒಂದು ನಮ್ಮ ಅಂಚೆ ಕಚೇರಿಗೆ ಒಂದು ಒಳ್ಳೆ ಕಟ್ಟಡ ಇರ್ತಿದ್ದಿಲ್ಲ. ತಾವೆಲ್ಲ ಹೆಚ್ಚಿನ ರೀತಿ ತಾಯಂದ್ರೆ ಹೆಣ್ಮಕ್ಳು, ಈಗ ಪೋಸ್ಟ್ ಆಫೀಸ್ ಹೆಂಗಂದ್ರ ನಾವು ಹಳ್ಳಿಯಾಗ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಂಗೆ, ಯಾವ್ದಾರ ಒಂದು ಊರಾಗ ಸಮಸ್ಯೆ ಏನೇ ಇರಲಿ, ಅದು ಕೆನಾಲ್ ಇರಲಿ, ಡ್ರೈನೇಜ್ ಇರಲಿ, ರೋಡಿಂದಿರಲಿ, ಯಾವ್ದಾರ ಸಮಸ್ಯೆ ಬಂದ್ರೆ ಮೊದ್ಲು ಹೋಗೋದ ಗ್ರಾಮ ಪಂಚಾಯತಿ ಮೆಂಬರ್ಸ್ ತಕ. ಅದು MLA ಮಾಡ್ತಾರೆ, MP ಮಾಡ್ತಾರೆ, ಜನರಿಗೆ ಗೊತ್ತಿರಲ್ಲ. ಆದ್ರೆ ಮೊದ್ಲು ಗ್ರಾಮ ಪಂಚಾಯತಿ ಮೆಂಬರ್ ಕೇಳ್ತಾರೆ, ಯಾಕಂದ್ರೆ ಜಲ್ದಿ ಸಿಗ್ತಾರೆ ಅವ್ರ ಕೈಗೆ. ಹಂಗ ಯಾವ್ದಾರ ಒಂದು ಸಮಸ್ಯೆ, ನಮ್ಗೆ ಯಾವ್ದಾರ ಒಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಬೇಕು, ನಮ್ಮ ಗೃಹಲಕ್ಷ್ಮಿ ದುಡ್ಡು ಬೇಕಂದ್ರೆ ಮೊದ್ಲು ಹೆಣ್ಮಕ್ಳು ಹೋಗೋದ ಪೋಸ್ಟ್ ಆಫೀಸ್ಗೆ. ಪೋಸ್ಟ್ ಆಫೀಸಿಗೆ ಹೋದ್ರ ಜಲ್ದಿ ಅಲ್ಲಿ ಭಾಳ ಅನುಕೂಲ ಇರ್ತೈತಿ. ಆದ್ರೆ ಅಲ್ಲಿ ಯಾವ ಕಿರಿಕಿರಿ ಇರಲ್ಲ. ನೀವು ಬ್ಯಾಂಕಿಗೆ ಹೋದ್ರೆ ಈಗೆಲ್ಲ ಬ್ಯಾಂಕ್ ಎಲ್ಲ ಮುಂಚೆ ಎಲ್ಲ ಗ್ರಾಮೀಣ ಬ್ಯಾಂಕ್ ಅಂತ ಭಾಳಷ್ಟು ಸರ್ವಿಸ್ ಕೊಡ್ತಿದ್ರು ಗ್ರಾಮೀಣ ಜನರಿಗೆ. ಅವರೇ ಚೆಕ್ ಬರ್ಕಂತಿದ್ರು, ಸ್ಲಿಪ್ ಬರ್ಕಂತಿದ್ರು, ದುಡ್ಡು ಕೊಡ್ತಿದ್ರು, ಎಲ್ಲ ಮಾಡ್ತಿದ್ರು. ಈಗೆಲ್ಲ ಕಮರ್ಷಿಯಲ್ ಆಗಿಬಿಟ್ಟವು ಬ್ಯಾಂಕ್ಗಳು. ಅವ್ರು ನೀವು ರೊಕ್ಕ ಇಟ್ಟರೆ ಗೌರವ ಅಲ್ಲಿ, ರೊಕ್ಕ ಇಲ್ಲ ಅಂದ್ರೆ ನೀವು ಮತ್ತೆ ತಾಸುಗಟ್ಟಲೆ ಕಾಸ್ತಾರೆ, ಅಂತ ಪರಿಸ್ಥಿತಿಗಳು ಬ್ಯಾಂಕ್ಗಳಾಗ್ಬಿಟ್ಟವು. ಆದ್ರೆ ಸಾಮಾನ್ಯ ಜನ ಹೋದ್ರು ಕೂಡ ಸರ್ವಿಸ್ ಕೊಡ್ತಕ್ಕಂಥದ್ದು ಇದ್ರ ಅದು ಪೋಸ್ಟ್ ಆಫೀಸ್ ಕೂಡ ಇವತ್ತವರೆಗೂ ಸಾಮಾನ್ಯ ಜನರಿಗೆ ಕೂಡ ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಕೂಡ ಸರ್ವಿಸ್ ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಆದ್ರೆ ಪೋಸ್ಟ್ ಆಫೀಸ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಪೋಸ್ಟ್ ಆಫೀಸ್ನ ಸರ್ವಿಸ್ ಭಾಳ ಅದಾವ, ಆ ಕಟ್ಟಡ ನೋಡ್ರೆ ಅದನ್ನ ಯಾರು ವಿಶ್ವಾಸ ಮಾಡ್ಲಾರ್ದಂಗೆ ಆಗ್ಬಿಟ್ಟೈತೆ. ಯಾಕಂದ್ರೆ ಸ್ವಂತ ಕಟ್ಟಡ ಎಲ್ಲ ಯಾವುದೋ ಒಂದು ಬಾಡಿಗೆ ಮನ್ಯಾಗ ಅವರ ಪೋಸ್ಟ್ಮನ್ಗಳು ಬಾಡಿಗೆ ಕೊಟ್ಕೊಂಡು ಒಂದು ಪೋಸ್ಟ್ ಆಫೀಸ್ ರನ್ ಮಾಡ್ತಾ ಇದ್ದಾರೆ. ಆದ್ರೆ ಪೋಸ್ಟ್ ಆಫೀಸ್ ಸೇವೆಗಳು ಈಗ ಪತ್ರ ವ್ಯವಹಾರ ಹೊರತಾಗಿ ಕೂಡ ಭಾಳಷ್ಟು ಸೇವೆಗಳದಾವ. ಈಗೆಲ್ಲ ಗೌಸಿದ್ದಪ್ಪನವ್ರು ಹೇಳಿದ್ರು ಏನೇನು ಸೇವೆಗಳದಾವ ಅಂತೇಳಿ. ಇನ್ಸೂರೆನ್ಸ್ ಇರ್ಬೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಇರ್ಬೋದು, ಇವತ್ತು ನಿಮಗೆ ಭಾಳಷ್ಟು ಸರ್ವಿಸ್ಗಳನ್ನು ಪೋಸ್ಟ್ ಆಫೀಸ್ನಲ್ಲಿ ಸಿಗ್ತಾ ಇದಾವೆ, ಭಾಳಷ್ಟು ಸರ್ವಿಸ್ಗಳು ಸಿಗ್ತದಾವೆ. ಆದ್ರೆ ಇವೆಲ್ಲವನ್ನು ಕೂಡ ಅನುಕೂಲ ಪಡ್ಕೋಬೇಕಾದ್ರೆ ಒಳ್ಳೆ ವ್ಯವಸ್ಥೆ ಇರಬೇಕು. ನೀವು ಕುತ್ಕೊಂಡು ಒಂದು 10 ನಿಮಿಷ ಅವ್ರ ಜೊತೆ ಚರ್ಚೆ ಮಾಡಂಗಿರ್ಬೇಕು. ಇವತ್ತು ಭಾಳಷ್ಟು ತಾಯಂದ್ರೆ ಗೃಹಲಕ್ಷ್ಮಿ ಹಣ ತಕ್ಕನಕ್ಕೆ ಹೋಗ್ತಾರೆ, ಆರ್ ತಕ್ಕನಕ್ಕೆ ಅವ್ರು ಕುಂದ್ರಕ್ಕೆ ಒಂದು ಚೇರ್ ಇರಾಗಲ್ಲ. ಅಲ್ಲಿ ಭಾಳಷ್ಟು ತಾಸುಗಟ್ಟಲೆ ನಿಂದಿರ್ಬೇಕು. ಭಾಳಷ್ಟು ಸಮಸ್ಯೆ ಆಕೈತಿ. ನಾವು ಖುದ್ದು ಕಣ್ಣಾರೆ ನೋಡಿದ್ವಿ, ಹೋದ್ರೆ ಕುಂದ್ರಕ್ಕೆ ಚೇರ್ ಇರಾಗಿಲ್ಲ, ಭಾಳಷ್ಟು ಸಮಸ್ಯೆಗಳಾಗ್ತಾವೆ. ಹಂಗಾಗಿ ಒಂದು ಸುಸಜ್ಜಿತವಾದ ಕಟ್ಟಡ ಇರಬೇಕು. ಸುಮಾರು ನಮ್ಮ ಡಿಸ್ಟಿಕಲ್ಲಿ 189 ಇಂಥ ಬ್ರಾಂಚ್ ಆಫೀಸ್ಗಳು ಸರ್ವಿಸ್ಗಳನ್ನು ಕೊಡ್ತಾ ಇದಾವೆ. ಅಷ್ಟನ್ನು ಮಾಡ್ಬೇಕಂತ ಎಲ್ಲರ ಜೊತೆ ವಿಚಾರ ಮಾಡಿದ ಹೊತ್ನ್ಯಾಗ ಒಂದು ಚೆನ್ನಾಗಿರತಕ್ಕಂಥ ಸುಸಜ್ಜಿತ ಕಟ್ಟಡವನ್ನು ಮಾಡೋಣ ಅಂತೇಳಿ ನಾವೆಲ್ಲರ ಕಂಪ್ನಿ ನಮ್ಮಲ್ಲಿ ಇಂಡಸ್ಟ್ರಿಗಳದಾವ, ಅವಕಾಶಗಳೈತಿ. ನಾವು ಕಂಪ್ನಿಯಲ್ಲಿ ಕರೆದ್ಬಿಟ್ಟು 189 ಕಟ್ಟಡಗಳನ್ನು ಮಾಡ್ಬೇಕಂದ ಹೊತ್ನ್ಯಾಗ ಕಂಪ್ನಿಯವ್ರು ಕೂಡ ಒಪ್ಕೊಂಡ್ರು. ಆದ್ರೆ ಅವರು ಏನಾಯಿತು, 189 ಒಂದೇ ಸರಿ ಮಾಡೋಕ್ಕಾಗಲ್ಲ, ಪ್ರತಿ ವರ್ಷ 30 ಕಟ್ಟಡವನ್ನು ಮಾಡೋಣ, ಸುಮಾರು 5ರಿಂದ 6 ವರ್ಷದಲ್ಲಿ ಅಷ್ಟು ಕಟ್ಟಡಗಳನ್ನು ಮುಗಿಸೋಣ ಅನ್ನೋ ಮಾತನ್ನ ನಾವೆಲ್ಲ ಕಂಪ್ನಿಯವ್ರ ಜೊತೆ ಮಾತಾಡಿ ತೀರ್ಮಾನ ಮಾಡಿ ಪೋಸ್ಟ್ ಆಫೀಸಲ್ಲಿ ಇವತ್ತೆಲ್ಲ ಕಡೆ ಜಾಗ ಹುಡುಕಿ ಪೋಸ್ಟ್ ಆಫೀಸ್ ಕಟ್ಟಡವನ್ನು ಮಾಡ್ತಾ ಇದ್ದೀವಿ.
ಅನುದಾನದಲ್ಲಿ ಇವತ್ತು ಕಂಪ್ನಿಗಳು ಇವತ್ತು ಮುಂದೆ ಬಂದು ಆ ಒಂದು ಅನುದಾನವನ್ನು ತರುವಂಥ ಒಂದು ಕೆಲಸ ನಮ್ಮ ಸಂಸದರು ಪ್ರಥಮ ಬಾರಿಗೆ ನಮ್ಮ ಬಸವಣ್ಣ ಗ್ರಾಮಕ್ಕೆ ಒಂದು ಕೊಟ್ಟಿರೋದು ನಮ್ಮೆಲ್ಲರಿಗೂ ತುಂಬ ಒಂದು ಸಂತೋಷದ ವಿಷಯ ಅಂತ ಹೇಳ್ತೀನಿ. ಸಂಸದರಿಗೆ ಇನ್ನೊಂದು ಮನವಿ, ತಮ್ಮ ಯೋಜನೆಯಲ್ಲಿ ಇವತ್ತು ನಾವು ಕೆಲವೊಂದು ತಮ್ಮ ಏನು ಚುನಾವಣೆಯಲ್ಲಿ ನಾವಿಲ್ಲೆಲ್ಲ ನಮ್ಮ ಕಾರ್ಯಕರ್ತರಿಗಿರ್ಬೋದು, ಊರಿನಿರ್ಬೋದು ಭಾಳ ಭರವಸೆಯನ್ನು ಕೊಟ್ಟಿವಿ. ಈ ಹಿಂದೆ ಸಂಸದರು ನಮ್ಮ ಗ್ರಾಮಕ್ಕೆ ಇಡೀ 10 ವರ್ಷ ಆಳಿದ್ರು ಕೂಡ ಒಂದು ನಮ್ಮ ಗ್ರಾಮಕ್ಕೆ ಒಂದು ಅನುದಾನ ನೀಡಿರಕ್ಕಿಲ್ಲ. ಸದ್ಯ ತಾವು ಈ ಒಂದು ಸಣ್ಣ ಒಂದು ಕೊಡುಗೆ ಕೊಟ್ಟಿರಿ. ಮುಂದಿನ ದಿನ ನಮ್ಮಲ್ಲಿ ಭಾಳ ಬೇಡಿಕೆಗಳಿದ್ದಾವೆ, ಆದರೆ ಅಷ್ಟು ನಿಮ್ಮಲ್ಲಿ ಅನುದಾನ ಇರಲ್ಲ, ನಮಗೆ ಗೊತ್ತು. ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕೂಡ ನಮಗೆ ತಮ್ಮ ಅನುದಾನದಲ್ಲಿ ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಇವತ್ತು ನಮ್ಮ ಯುವಕರು ಹೇಳ್ತಾ ಇದ್ರು, 2-3 ಬಾರಿ ನಾವು ಸಂಸದರಿಗೆ ಮನವಿ ಮಾಡೀವಿ, ಒಂದು ಐಮ್ಯಾಕ್ಸ್ ಲೇಟ್ ಹಾಕಿಸ್ಕೊಡ್ರಿ, ಅಲ್ಲಿ ಭಾಳ ತೊಂದರೆ ಇದೆ ಅಂತ ಹೇಳ್ಯಾರ. ಹಂಗಾಗಿ ದಯವಿಟ್ಟು ಮುಂದಿನ ತಮ್ಮ ಅನುದಾನದಲ್ಲಿ ಒಂದು ನಮ್ಮ ಬಸ್ ಸ್ಟ್ಯಾಂಡಿಗೆ ಒಂದು ಐಮ್ಯಾಕ್ಸ್ ಹಾಕಿ ನಾ ಯಾಕಂದ್ರೆ ಇದನ್ನು ಒತ್ತಾಯನ ಮಾಡ್ತೀನಿ, ಯಾಕಂದ್ರೆ ಇವರೆಲ್ಲರಿಗೂ ಭರವಸೆನೇ ಕೊಟ್ಟಿನಿ. ಆನಂತರ ನಮ್ಮ ಈ ಬಸ್ ಸ್ಟ್ಯಾಂಡ್ನಲ್ಲಿ KKRD ಗ್ರ್ಯಾಂಟ್ನಲ್ಲಿ ಈಗಾಗಲೇ ಒಂದು ಶೌಚಾಲಯ 20 ಲಕ್ಷ ರೂಪಾಯಿ ಶೌಚಾಲಯ ನಿರ್ಮಾಣ ಆಗೈತಿ. ಈಗ ಅದು ಆಗಲೇ ಕಂಪ್ಲೀಟ್ ಆಗೈತಿ, ನಿನ್ನ ಅರ್ಧಕ್ಕೆ ನಿಂತು ಸರ್. ಇಷ್ಟೊತ್ತಿಗೆ ಅದು ಓಪನಿಂಗ್ ಆಗ್ಬೇಕು ಸರ್. ಈಗ ಅದನ್ನು ಈಗ ನೀವೇ ಮಾಡ್ಬೇಕು ಈ ತಿಂಗಳದಾಗ, ಯಾಕಂದ್ರೆ ಡಿಲೇ ಮಾಡೋಕೆ ಆಲ್ರೆಡಿ ಅದು ಪೇಮೆಂಟು ಕೂಡ ಆಗೈತೆ ಅಂತ ಕೇಳಿದ್ವಿ ನಾವು. ಅದೊಂದು ಜಲ್ದಿ ನೀವು ಅದೊಂದು ಇದು ಮಾಡಿಕೊಡಿ ಸರ್. ಇನ್ನೊಂದು ನಿಮ್ಮಲ್ಲಿ ಆಲೇ 4-5 ಬಾರಿ ಮನವಿ ಮಾಡಿವಿ. ಆಸ್ಪತ್ರೆ ನಮಗೆ ಮುಖ್ಯವಾಗಿ ಆಸ್ಪತ್ರೆ ಮುಖ್ಯವಾಗಬೇಕು. ಈ ಸರ್ಕಾರ ನಿಮ್ಮದೇ ಸರ್. ಇಲ್ಲಿ ಏನಾಗಿದೆ ಅಂದರೆ ಆಸ್ಪತ್ರೆ ಜಾಗ ಆಲ್ರೆಡಿ ಮೀಸಲು ಇಟ್ಟಿವಿ. ಈಗ ಆಸ್ಪತ್ರೆ ಒಂದು ಕೊಟ್ಬಿಟ್ರೆ ಈ ಭಾಗಕ್ಕೆ ನೀವು ಒಂದು ಒಳ್ಳೆ ಭಾಳ ದಿನದ ಬೇಡಿಕೆ, ಒಂದು ಜನರ ಬೇಡಿಕೆ ಈಡೇರ್ತೈತಿ. ಮುಂದಿನ ದಿನದಲ್ಲಿ ನಾ ಹೇಳ್ತಕ್ಕಂಥ ಕೆಲಸಗಳೆಲ್ಲ ಮಾಡಿದರೆ ಇನ್ನು ಶಾಶ್ವತವಾಗಿ ನೀವು ಸಂಸದರಾಗಿ ಇರ್ತೀರಿ ಅಂತ ಹೇಳ್ತಾ, ನಮ್ಮ ಗ್ರಾಮಕ್ಕೆ ಇನ್ನು ಏನು ಯೋಜನೆಗಳು ಬರ್ತಾವನ್ನ ಅವೆಲ್ಲ ನಮ್ಮ ಗ್ರಾಮಕ್ಕೆ ನೀಡ್ತೀರ ಎಂಬ ಒಂದು ಭರವಸೆಯನ್ನು ಹೇಳುತ್ತಾ ಈ ಒಂದು ವೇದಿಕೆಗೆ.
ಮೂಲಭೂತವಾಗಿ ಕಂಡುಬಂದಿರುವುದು ತಮ್ಮಗಳಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಬಿಲ್ಡಿಂಗ್ಗಳು ಇಲ್ಲದೇ ಇರುವಂಥದ್ದು. ಯಾಕೆ ಈ ಸಮಸ್ಯೆ ಏನಾಗ್ತಿದೆ ಏನು ಅಂತಂದ ಅವರು ಅಧಿಕಾರಿಗಳೊಂದಿಗೆ ಕೇಳಲ್ಪಟ್ಟಾಗ ನಮ್ಮದು ಡಿಪಾರ್ಟ್ಮೆಂಟಿಂದ ಅನುದಾನವನ್ನು ಸಬ್ ಬ್ರಾಂಚ್ ಮಾತ್ರ ಕೊಡ್ತಾರೆ, ಬ್ರಾಂಚ್ ಡಿಪಾರ್ಟ್ಮೆಂಟಲ್ ಬಿಲ್ಡಿಂಗ್ಗಳಿಗೆ ಮಾತ್ರ ಕೊಡ್ತಾರೆ. ರೂರಲ್ ಇರ್ತಕ್ಕಂಥ ಬ್ರಾಂಚ್ ಆಫೀಸ್ಗಳಿಗೆ ಡಿಪಾರ್ಟ್ಮೆಂಟಿಂದ ಅನುದಾನವನ್ನು ಕೊಡಲ್ಲ. ಸ್ಥಳೀಯವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಸ್ಥಳೀಯ ಇಲಾಖೆಗಳಾಗಿರ್ಬೋದು, ಅವುಗಳಿಂದನೇ ಆ ಕಚೇರಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ತಾವು ಯೂಸ್ ಮಾಡಬೇಕು ಅಂತಂದು ತಿಳಿದು ಬಂದ ಹೊತ್ನಾಗ ಇದನ್ನ ಏನಾದರೂ ಮಾಡಿ ಇದಕ್ಕೊಂದು ಕಾಯಕಲ್ಪ ನೀಡಬೇಕು ಅನ್ನುವ ಮಹತ್ವಾಕಾಂಕ್ಷೆಯಿಂದ ಈ ನಮ್ಮ ಜಿಲ್ಲೆಯಲ್ಲಿ ಏನು ಕೈಗಾರಿಕೆಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ, ಕಿರ್ಲೋಸ್ಕರ್, ಮುಕುಂದ, ಕಲ್ಯಾಣಿ ಸ್ಟೀಲ್ಸ್, ವೇರಿಯಸ್ ಕಂಪ್ನಿಗಳು, ಆ ಕಂಪ್ನಿಗಳು ಬಳಸಿರ್ತಕ್ಕಂಥ corporate social responsibility tax ಆ ಅನುದಾನದಲ್ಲಿ ಈ ಅಂಚೆ ಕಚೇರಿಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷವನ್ನು ನಮ್ಮ ಸಂಸದ ಸಾಹೇಬರು ಅವತ್ತು ನಾವು ನಿರ್ಧಾರಕ್ಕೆ ಬಂದ್ವಿ. ಇದು ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಎಂಟೈರ್ ಇಂಡಿಯಾದೊಳಗೆ ಇದು ಫಸ್ಟ್ ಕಾನ್ಸೆಪ್ಟ್ ಈ ಥರ ಮಾಡ್ತಾ ಇರೋದು ನಾವು. ಇಡೀ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸರ್ಕಾರ ಈಗ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೈಗಾರಿಕೆಗಳ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಟ್ಯಾಕ್ಸಲ್ಲಿ ಒಂದು ಯೂನಿಕ್ ಮಾಡಲಲ್ಲಿ ನೀವು ನೋಡ್ಬೋದು. ಇವಾಗ ನಿಮ್ಮದು ಈ ಬಿಲ್ಡಿಂಗ್ ನಿರ್ಮಾಣ ಆದರೆ ನಮ್ಮ ಎಂಟೈರ್ ಇಡೀ ಜಿಲ್ಲೆ ಒಳಗೆ 185 ಪೋಸ್ಟ್ ಆಫೀಸ್ಗಳು ಸರಿಯಾಗಿರ್ತಕ್ಕಂಥ ಯಾವುದೇ ಬಿಲ್ಡಿಂಗ್ ಇರಲಾರ್ದೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ. ಅವುಗಳನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿಯನ್ನು ನಮ್ಮ ಸಾರ್ ತಗೊಂಡು.
ಇವತ್ತು ಪೋಸ್ಟ್ ಆಫೀಸ್ ಅಂದ್ರೆ ಏನು ತಿಳ್ಕೊಂಡ್ರಂದ್ರೆ ಬರೀ ಪತ್ರ ಕೊಡ್ತಕ್ಕಂಥದ್ದು ಅಂತಕ್ಕಂಥ ಭಾವನೆ ಅದು. ಇವತ್ತು ಹಾಗಾಗಿ ಉಳಿದಿಲ್ಲ. ಪೋಸ್ಟ್ ಆಫೀಸ್ ಏನದ, ಒಂದು ಅಂಚೆ ಇಲಾಖೆ ಕೆಲಸಗಳ ಜೊತೆಗೆ ಒಂದು ಬ್ಯಾಂಕ್ ಆಗಿ, ಒಂದು ಇನ್ಶೂರೆನ್ಸ್ ಆಗಿ, ಒಂದು ಪಾಸ್ಪೋರ್ಟ್ ಸೇವೆ ಮಾಡೋದಾಗಲಿ, ಆಧಾರ್ ನೋಂದಣಿ ಮಾಡೋದಾಗಲಿ, PM tool kits, ಲಕ್ಷಾಂತರ PM tool kits ಮುಟ್ಸ್ತಕ್ಕಂಥದ್ದಾಗಲಿ, ಆಕ್ಸಿಡೆಂಟ್ ಪಾಲಿಸಿ ಮಾಡೋದಾಗಲಿ, ಏನಿಲ್ಲ, ಒಂದು ಗಿಡದಾಗ ಏನು ಸಿಗ್ತಾವಂದ್ರೆ ಎಲ್ಲ ಸಿಗುತ್ತಾವ ಅನ್ನೋ ಗತಿ ಪೋಸ್ಟ್ ಆಫೀಸ್ನಲ್ಲಿ ಇವತ್ತು ಇಷ್ಟೊಂದು ಕೆಲಸಗಳು ಇವತ್ತು ನಡೀತಾ ಇವೆ. ಪ್ರಾಸ್ತಾವಿಕ ಭಾಷಣದೊಳಗೆ ಅವರು ಅರುಣ್ ಕುಮಾರ್ ಅವರು ಹೇಳಿದ ಹಾಗೆ ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ, ಭಾರತ ಎಲ್ಲೈತೆ ಅಂದ್ರೆ ಗಾಂಧೀಜಿಯವರು ಎಲ್ಲಿ ಹೇಳಿದ್ರು, ಗ್ರಾಮೀಣ ಭಾಗದಾಗ ಐತೆ ಅಂತ ಹೇಳಿದ್ರು. ಇಂಥ ಅದ್ಭುತವಾದ ಸೇವೆಯನ್ನು ಕೊಡ್ತಕ್ಕಂಥ ಒಂದು ಗ್ರಾಮೀಣ ಭಾಗದ ಅಂಚೆ ಕಚೇರಿಗಳಿಗೆ ಸ್ವಂತ ಸೂರು ಇಲ್ದಿರ್ತಕ್ಕಂಥದ್ದು, ಲಕ್ಷಾಂತರ ರೂಪಾಯಿ ಪೇಮೆಂಟ್ ಮಾಡ್ತಕ್ಕಂಥದ್ದು, ಎಲ್ಲೋ ಗುಡಿಸಲದಲ್ಲೋ ಎಲ್ಲೋ ಬಾಡಿಗೆ ಮನೆಯಲ್ಲೋ ಇಂಥ ಒಂದು ಪರಿಸ್ಥಿತಿ ಇತ್ತು. ಅದನ್ನು ನಮ್ಮ ಸಂಸದರು ಮನಗೊಂಡು ಮೊದಲೇಗಾಗಿ ಕರಡಿ ಸಂಗಣ್ಣವರು ಇದ್ದರು, ತಮಗೆಲ್ಲ ಗೊತ್ತು. ಅವರು ಸಹ ಸ್ವಲ್ಪ ಅವ್ರಿಗೆ ಹೇಳಿದ್ವಿ, ಅವ್ರು ಪ್ರಾರಂಭ ಮಾಡಿದ್ರೆ ಇವರು ಅತ್ಯಂತ ವೇಗವಾಗಿ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾದ ಪರಿಕಲ್ಪನೆ.